ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದಲ್ಲಿ ಬಿಂಬೋಪಾಸನ ಸಂಧಿ 24ನೇ ಸಂಧಿಯಲ್ಲಿ ನಿಮಗೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ, ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ತಮ್ಮ ಹೆಸರು ಹೇಳಬೇಕು.
ಗಾಯತ್ರೀ ಪ್ರಸನ್ನ ತೀರ್ಥ ನನ್ನ ಹೆಸರು.
ಹಾಂ, ಎಲ್ಲಿಂದ ಬಂದಿದ್ದೀರಾ?
ನಾವು ಚಿಕ್ಕಲ್ಸಂದ್ರಿಂದ ಬಂದಿದ್ದೀವಿ.
ಹಾಂ, ಓಕೆ. ನಿಮಗೆ ನಾನು ಪ್ರಶ್ನೆಗಳಿಗೆ ಕೇಳಲಿಕ್ಕೆ ಶುರು ಮಾಡಲಾ? ಶುರು ಮಾಡ್ಬೋದಾ?
ಮಾಡಿ.
ನಿಮಗೆ ಮೊದಲನೇ ಪ್ರಶ್ನೆ, ಬಿಂಬೋಪಾಸನ ಸಂಧಿ 24ನೇ ಸಂಧಿಯಲ್ಲಿ ಅಸೃಜ್ಯ ಜೀವರಾಶಿಗಳೆಂದರೆ ಯಾರು? ಅಸೃಜ್ಯ ಜೀವರಾಶಿಗಳೆಂದರೆ ಯಾರು?
ಅಸೃಜ್ಯ ಜೀವರಾಶಿಗಳೆಂದರೆ ಇನ್ನೂ ಸೃಷ್ಟಿಗೆ ಯಾರು ಬಂದಿಲ್ಲ ಅವರು ಅಸೃಜ್ಯ ರಾಶಿಗಳು.
ಸರಿಯಾದ ಉತ್ತರ. ಸೃಜ್ಯ ರಾಶಿಗಳು ಮತ್ತು ಅಸೃಜ್ಯ ರಾಶಿಗಳು ಅಂತ ಹೇಳಿ. ಅಸೃಜ್ಯ ರಾಶಿಗಳು ಇನ್ನೂ ಇಲ್ಲಿ ಭೂಮಿಗೆ ಬಂದಿರೋದಿಲ್ಲ ಅಲ್ವಾ?
ಬಂದೆ. ಹೌದು.
ಸರಿಯಾಗಿದೆನಾ?
ಹಾಂ ಹಾಂ.
ಓಕೆ, ಮುಂದೆ ಹೋಗೋಣ. ಎರಡನೇ ಪ್ರಶ್ನೆ ತಮಗೆ. ಅನಾದಿ ಲಿಂಗ ಶರೀರದ ರಜೋಪರಿಚ್ಛೇದದಲ್ಲಿ, ಅನಾದಿ ಲಿಂಗ ಶರೀರದ ರಜೋಪರಿಚ್ಛೇದದಲ್ಲಿ ಪರಮಾತ್ಮನ ಯಾವ ರೂಪದ ಚಿಂತನೆ ಮಾಡಬೇಕು? ಅನಾದಿ ಲಿಂಗ ಶರೀರದ ರಜೋಪರಿಚ್ಛೇದದಲ್ಲಿ ಪರಮಾತ್ಮನ ಯಾವ ರೂಪದ ಚಿಂತನೆ ಮಾಡಬೇಕು?
ಯಾವುದು ಅಂದರೆ ತೈಜರೂಪಿ ಪರಮಾತ್ಮನ ಚಿಂತನೆ ಮಾಡಬೇಕು.
ಇನ್ನೊಂದ್ಸಲಿ ಹೇಳಿ, ಜೋರಾಗಿ ಹೇಳಿ.
ಅನಾದಿಲಿಂಗ ಸ್ವರೂಪ ದೇಹದಲ್ಲಿ ತೈಜ ನಾಮಕ ಪರಮಾತ್ಮನ ತೈಜಸ ನಾಮಕ ಪರಮಾತ್ಮನ ಚಿಂತನೆಯನ್ನು ಮಾಡಬೇಕು.
ಹಾಂ, ತೈಜಸ ನಾಮಕ. ಸರಿಯಾದ ಉತ್ತರ. ಇನ್ನು ತಮಗೇನೆ ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ತಾವು ಏನು ಮಾಡ್ಕೊಂಡಿದ್ದೀರಾ?
ನಾನು ಹೌಸ್ ವೈಫು.
ಹಾಂ,
ಮತ್ತು ಈ ಹರಿದಾಸ ಸಾಹಿತ್ಯದಲ್ಲಿ ನನಗೆ ತುಂಬ ಅಭಿರುಚಿ ಇದೆ ಮೊದಲಿಂದಲೂ.
ಒಲವು. ಹಾಂ,
ಹಾಗಾಗಿ ಪದ್ಮಾವತಿ ಭಜನಾ ಮಂಡಳಿ ಅಂತ ಸೇರ್ಕೊಂಡ್ವಿ.
ಹ್ಞೂ
ಸೇರ್ಕೊಂಡು ಆಮೇಲೆ TTDಗೆ ನಮ್ಮದು ಇದಾಯಿತು, ರಿಜಿಸ್ಟ್ರ್ ಮಾಡ್ಕೊಂಡ್ವಿ.
ಹ್ಞೂ ಆ ಕಾಲದಿಂದ ನೀವು ಹ್ಞೂ
ಅಪ್ಪಣ್ಣಾಚಾರ್ಯರಿಂದ ನಾವು ಇಷ್ಟು ಮುಂದಕ್ಕೆ ಬಂದಿದ್ದೀವಿ ಆ ಕಾಲದಿಂದ. ಮತ್ತು ಹಾಗೂ ನಿಮ್ಮ ವಿದ್ಯಾಲಯಕ್ಕೆ ನಾವು ಸ್ಟೂಡೆಂಟು, ವಿದ್ಯಾರ್ಥಿ.
ಹ್ಞೂ ಏನು ಮಾಡ್ಕೊಂಡಿದ್ದೀರಾ ವಿದ್ಯಾಲಯದಲ್ಲಿ?
ವಿದ್ಯಾಲಯದಲ್ಲಿ ನಾನು IHS ಮಾಡಿಕೊಂಡೆ, BHS ಮಾಡಿಕೊಂಡೆ, MA ಮಾಡಿಕೊಂಡೆ, ಮತ್ತು PhDನೂ ಮಾಡಿದೆ.
ಹ್ಞೂ ಓ,
ನಿಮ್ಮ ಇದರಲ್ಲೇ ಮಾಡಿದ್ದೀವಿ.
ಓಕೆ,
ಆಮೇಲೆ 32 ಸಂಧಿ ಹರಿಕಥಾಮೃತಸಾರ ಪೂರ್ತಿ ಅದನ್ನು ಬರೆದಿದ್ದೀವಿ, ಮಾಡಿದ್ವಿ.
ಅದನ್ನು ಕೂಡ ಮಾಡಿದ್ದೀರಾ. ಹೌದು. ಆವಾಗ ಮೊದಲು ನಾವು ಈ ಡಿಪ್ಲೊಮಾ ಅಂತ ಇರಲಿಲ್ಲ, ಒಂದೊಂದೇ ಸಂಧಿ ಮಾಡ್ತಾಯಿದ್ವಿ. ಆವಾಗ ನಿಮಗೆ ಚೆನ್ನಾಗಿ ಹರಿಕಥಾಮೃತಸಾರದ ಅಧ್ಯಯನ ಆಗಿರ್ಬೇಕಲ್ವಾ?
ಹೌದು, ಆಗಿದೆ.
ಆಗಿರ್ಬೇಕು.
ಅದನ್ನು ಫಸ್ಟೇ ನಾವು ಅದನ್ನು ಮಾಡೇ ಆಮೇಲೆ ನಾನು ಓದಿರೋದು ಬರೀ SSLC ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅವಾಗ ನೀವೇನು ಮಾಡಿದ್ರಿ, ನನ್ನ ಹತ್ರ PhD ಮಾಡಬೇಕು ಅಂತಿದ್ದೀನಿ ಅಂದಾಗ ನೀವು ನಮ್ಮಿದ್ರಲ್ಲೇ PUC degree ಮತ್ತು ಇದು MA ಆ ಥರ ಇದೆ, ಅದನ್ನು ಮಾಡ್ಕೊಂಡು PhD ಮಾಡಿ ಅಂತ ಹೇಳಿದ್ರಿ.
ಹ್ಞೂ
ಆಯಿತು ಅಂದ್ಬಿಟ್ಟು ನಾನು ಅದೇ PUC degree MA ಮತ್ತು PhDನೂ ಮಾಡಿದೆ.
okay, ಇಲ್ಲಿ ಎಲ್ಲ ಆಯಿತು. ಒಟ್ಟಿನಲ್ಲಿ PhDವರೆಗೂ ಮಾಡಿಬಿಟ್ರಿ, ತುಂಬ ಸಂತೋಷ.
ನೀವೇ ಸರ್ಟಿಫಿಕೇಟು ಕೊಟ್ಟಿದ್ದೀರ, ತೊಗೊಂಡಿದ್ದೀನಿ.
ಓಕೆ ಓಕೆ. ಈಗ ಮುಂದಿನ ಪ್ರಶ್ನೆ ತಮಗೆ, ಮೂರನೇ ಪ್ರಶ್ನೆ.
ಆಯ್ತು.
ಕಾರ್ಯರೂಪವು ನಾಶವಾದರೂ ಯಾವುದು ನಿತ್ಯವಾಗಿರುತ್ತದೆ? ಕಾರ್ಯರೂಪವು ನಾಶವಾದರೂ ಯಾವುದು ನಿತ್ಯವಾಗಿರುತ್ತದೆ?
ಯಾವ್ದು ನಿತ್ಯ ಆಗಿರುತ್ತೆ ಅಂದರೆ ಕಾರಣ ಪ್ರಕೃತಿ. ಪ್ರಕೃತಿ ಇದ್ದೇ ಇರುತ್ತೆ, ಇದು ನಾಶ ಆಗಲ್ಲ ಪ್ರಕೃತಿ.
ಕಾರಣ ಪ್ರಕೃತಿ. ಸರಿಯಾದ ಉತ್ತರ. ನಿಮಗೆ ಹರಿಕಥಾಮೃತ ಸಾರದಲ್ಲಿ ಅಧ್ಯಯನ ತುಂಬ ಚೆನ್ನಾಗಿ ಆಗಿದೆ. ಯಾಕೆಂದರೆ ಯಾವ ಕಾಲದಿಂದ ಮಾಡ್ತಾ ಇದ್ದೀರಿ ಅಲ್ವಾ?
ಹೌದು
ಯಾಕೆಂದರೆ ಅದು ಎಷ್ಟು ಮಾಡಿದ್ರೂ ಸಾಲದು, ಅದು ಒಂದು ಇದು ಇದ್ದಂಗೆ, ಏನಂದರೆ ಸಾಗರ, ಮಹಾಸಾಗರ ಇದ್ದಂಗೆ ಹೋದಷ್ಟು.
ಹೌದು. ಈ ವಿಷಯದಲ್ಲಿ ನಾವು ಕಲ್ಲಾಪುರದ ಗುರಾಚಾರ್ಯನ ಅವರನ್ನು ನೆನೆಸ್ಕೊಳ್ಳೇಬೇಕು.
ಹೌದೌದು, ಮಹಾನ್ ಭಾವರು, ಮಹಾನ್ ಭಾವರು.
ಅವರು ಹರಿಕಥಾಂಸಾರ ನಮಗೆ ಪಾಠ ಮಾಡಿದ್ದಾರೆ, ಒಂದು ವರ್ಷ ಪಾಠ ಮಾಡಿ ಮತ್ತೆ 2 ಸರ್ತಿ ನಮ್ಮ ಕೈಲಿ ಲೇಖನ ಯಜ್ಞ ಮಾಡಿಸಿದ್ದಾರೆ.
ಹ್ಞೂ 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 ಓಹೋ.
2 ಸರ್ತಿ ಬರೆದಿದ್ದೀವಿ 32 ಸಂಧಿನೂ ಹರಿಕಥಾಂಸಾರ.
ಹ್ಞೂ
ಹಾಗಾಗಿ ಮತ್ತೆ ನಿಮ್ಮದು ಇದರಲ್ಲೆಲ್ಲ TTDದು ಇದೆಲ್ಲ ಆಗ್ತಿತ್ತಲ್ಲ ಕ್ವಿಝ್ ಎಲ್ಲ, ಅವಾಗ ತುಂಬ ಇದಿತ್ತು, ನಿಮ್ಮ ಪುಸ್ತಕನೇ ಎಲ್ಲ ಕಡೆ ಇತ್ತು ಅವಾಗ.
ಹ್ಞೂ ಹೌದೌದು. ಹಾಂ.
ಅದು ತೊಗೊಂಡು ತೊಗೊಂಡು ನಾವೆಲ್ಲ ಕ್ವಿಝ್ಗೆ ಭಾಗವಹಿಸ್ತಾ ಇದ್ವಿ.
ಹ್ಞೂ.
ಹಾಗಾಗಿ ತುಂಬ ಇನ್ನೂ ಜಾಸ್ತಿ ಆಯಿತು ಹರಿಕಥಾಂಸಾರದ ಬಗ್ಗೆ. ಹಾಗಾಗಿ ನಾವು ಈಗಲೂ ಅದರಲ್ಲೇ ಇದ್ದೀವಿ.
ಹರಿಕಥಾಮೃತ ಸಾರ ಅಂತಂದರೆ ನಿಮಗೆ ಅದರಲ್ಲಿ ಎಲ್ಲ ಚಿತ್ರಗಳು ಬಂದ್ಬಿಡ್ತದೆ ಅದೇ ರೀತಿ ಅಲ್ವಾ?
ಹೌದು.
ಓಕೆ, ಇನ್ನು ಕೊನೆ ಪ್ರಶ್ನೆ ತಮಗೆ. ಅನ್ಯರಿಂದ ತಾನು ಸೋಲದೆ ಅಪರಿಚ್ಛಿನ್ನ ಪರಾಕ್ರಮಿ ಎಂದೆನಿಸಿರುವ ಪರಮಾತ್ಮನು ಏನೆಂದು ಕರೆಯಲ್ಪಡುತ್ತಾನೆ? ಇನ್ನೊಂದ್ಸಲಿ ಕೇಳ್ತೀನಿ.
ಹಾಂ, ಕೇಳಿ ಕೇಳಿ.
ಅನ್ಯರಿಂದ ತಾನು ಸೋಲದೆ ಅಪರಿಚ್ಛಿನ್ನ ಪರಾಕ್ರಮಿ ಎಂದೆನಿಸಿರುವ ಪರಮಾತ್ಮನು ಏನೆಂದು ಕರೆಯಲ್ಪಡುತ್ತಾನೆ?
ಹ್ಞೂ. ಅವನೇನಂತ ಕರೀತಾನೆ ಅಂದರೆ ಯಾರಿಗೂ ಸೋಲದೇ ಇಲ್ಲ, ಅವನಿಗೆ ಸೋಲು ಅನ್ನೋದೇ ಇಲ್ಲ, ಅಜಿತ.
ಹೌದು,
ಅದಕ್ಕೆ ಅವನಿಗೆ ಅಜಿತ ನಾಮನ ಪರಮಾತ್ಮ.
ಅಜಿತ ನಾಮಕ. ಸರಿಯಾದ ಉತ್ತರ. ದೊರೆಯತನದಲ್ಲಿ ನೋಡೆ ಧರಣಿ ದೇವಿಗೆ ರಮಣ, ಸಿರಿಯತನದಲ್ಲಿ ನೋಡೆ ಶ್ರೀಕಾಂತನು, ಹಿರಿಯತನದಲ್ಲಿ ನೋಡೆ ಸರಸಿಜೋದ್ಭವನಯ್ಯ, ಗುರುವುತನದಲ್ಲಿ ನೋಡೆ ಜಗದಾದಿ ಗುರುವು, ಈ ಪರಿಯ ಸೊಬಗಾವ ದೇವರಲ್ಲಿ ನಾ ಕಾಣೆ, ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ. ಈ ರೀತಿ ಪರಮಾತ್ಮ ಅಜಿತ ಅಷ್ಟೇ ಅಲ್ಲ, ಎಲ್ಲದರಲ್ಲೂ ಪರಾಕ್ರಮಿ ಅಷ್ಟೇ ಅಲ್ಲ, ದೊರೆ ತಾನೇ ದೊರೆಯಾಗಿದ್ದಾನೆ, ಧರಣಿಗೆ ದೊರೆಯಾಗಿದ್ದಾನೆ ಅಲ್ವಾ? ಹಿರಿಯತನದಲ್ಲಿ ಗುರು ಆಗಿದ್ದಾನೆ, ಸರಸಿಜೋದ್ಭವನಯ್ಯ ಗುರುತನದಲ್ಲಿ ನೋಡಿ ಜಗದಾದಿ ಗುರು ಅಲ್ವಾ? ಈ ರೀತಿ ಪ್ರತಿಯೊಂದರಲ್ಲೂ ಅವನಿಗೆ ಮೀರಿದವರು ಯಾರೂ ಇಲ್ಲ, ಅವನ ಸಮನೇ ಇಲ್ಲ ಅಂದಾಗ ಮೀರಿದವರು ಇಲ್ಲ ಅಂತ ಅಲ್ವಾ? ಈ ರೀತಿ ತಾವು ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪ್ರಶ್ನೆಗಳಿಗೆ ಚೆನ್ನಾಗಿ ಉತ್ತರವನ್ನು ಹೇಳಿದ್ದು ಅಲ್ಲದೆ ಕಾರಣಗಳನ್ನು ಚೆನ್ನಾಗಿ ಕೊಟ್ಟು ಮತ್ತು ತಾವು ಎಷ್ಟು ಅಧ್ಯಯನ ಮಾಡಿದ್ದೀರಿ ಎಲ್ಲ ಹೇಳಿದ್ರಿ. ಅದರಿಂದ ವೀಕ್ಷಕರಿಗೇನೋ ಸಂತೋಷ ಆಗಿರುತ್ತೆ, ನಮಗೂ ಸಂತೋಷ ಆಗಿದೆ. ತಾವು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ವಿದ್ಯಾಲಯದಿಂದ ಅನಂತ ಅನಂತ ಅಭಿಮಾನ.
ಹರೇ.
ಹರೇ ಶ್ರೀನಿವಾಸ.
ಕೇಳುವುದು. ಶ್ರೀಲಕುಮಿ ವಲ್ಲಭಗೆ ಸಮ ಕರುಣಾಳುಗಳನ ಕಾಣೆನೆಲ್ಲಿ ಕುಚೇಲನವಲಿಗೆ ಮೆಚ್ಚಿಕೊಟ್ಟನು ಸಕಲ ಸಂಪದವ. ಕೇಳಿದಾಕ್ಷಣ ವಸ್ತ್ರಗಳ ಪಾಂಚಾಲಿಗಿತ್ತನು ದೈತ್ಯನುದರವ ಸೀಳಿ ಸಂತೈಸಿದನು ಪ್ರಹ್ಲಾದನ ಕೃಪಾ ಸಾಂದ್ರ. ದೇವಶರ್ಮಾಹ್ವಯ ಕುಟುಂಬಕ್ಕೆ ಜೀವನೋಪಾಯವನು ಕಾಣದೆ ದೇವದೇವ ಶರಣ್ಯ ರಕ್ಷಿಸು ರಕ್ಷಿಸೆನೆ ಕೇಳಿ. ತಾನೊಲಿದು ಪಾಲಿಸಿದ ಸೌಖ್ಯ ಕೃಪಾವಲೋಕನದಿಂದ ಈತನ ಸೇವಿಸದೆ ಸೌಖ್ಯಗಳ ಬಯಸುವರಲ್ಪ ಮಾನವರು. ಶ್ರೀನಿವಾಸನ ಪೋಲ್ವ ಕರುಣಿಗಳೀ ನಳಿನ ಜಾಂಡದೊಳು ಕಾಣೆ ಪ್ರವೀಣರಾದವರರಸಿನೊಳ್ಪುದು ಶ್ರುತಿ ಪುರಾಣದೊಳು. ದ್ರೋಣ ಭೀಷ್ಮ ಕೃಪಾದಿಗಳು ಕುರುಸೇನೆಯೊಳಗಿರಲವರವರ ಗುಣಗಳೇನು ನೋಡದೆ ಪಾಲಿಸಿದ ಪರಮಾತ್ಮ ಪರಗತಿಯ. ಚಂಡ ವಿಕ್ರಮ ಚಕ್ರ ಶಂಖವ ತೋಂಡಮಾನ ನೃಪಾಲಗಿತ್ತನು ಭಾಂಡಕಾರಕ ಭೀಮನ ಮೃತ ಭರಣಗಳಿಗೊಲಿದ. ಮಂಡೆ ಒಡೆದ ಕಾಶರಾಜನ ಹೆಂಡತಿಯ ನುಡಿ ಕೇಳಿ ಮಗಳಿಗೆ ಗಂಡನೆನಿಸಿದ ಗಹನ ಮಹಿಮಗದಾಬ್ಜಧರ ಪಾಣಿ.